ಯಜಮಾನ್ರು ಅವರಿಂದ ಬರ್ತಾ ಇದ್ದೀರಾ?
ನಾವು ಗದಗ ಜಿಲ್ಲಾ.
ಗದಗು. ಯಾವತ್ತು ಬಂದ್ರಿ? ಇವತ್ತು ಬಂದ್ರಾ?
ನಿನ್ನೆ ಬಂದ್ವಿ.
ಏನು ಓರಿಗಳು ತಾಣಕ್ಕೆ ಬಂದ್ರಾ?
ಹೌದು.
ಹಾಂ ಹಾಂ. ಎಷ್ಟೊತ್ತಿಗೆ ತಾಂತಿದ್ರ?
ಇವತ್ತು ಸಾಯಂಕಾಲದೊಳಗೆ ತೊಗೋಬೇಕು.
ಸಾಯಂಕಾಲದಾಗ ತಾಂತೀರ? ಇನ್ನೂ ಯಾವ ವ್ಯಾಪಾರ ಮಾಡಿಲ್ಲ?
ನೋಡಿದ್ದೀವಿ.
ನೋಡಿದ್ರಾ? ಹಾಂ ಹಾಂ.
ಇನ್ನು
ನಿಮ್ಮ ಹೆಸರು ಯಜಮಾನ್ರು?
ಬಸ್ಸ.
ಬಸಪ್ಪ. ಹ್ಞೂ. ಎಷ್ಟೊತ್ತಿಗೆ ತಗೊಂಡೋಗ್ತೀರಾ?
ನಮಸ್ಕಾರ ಸರ.
ನಿಮ್ಮ ಹೆಸ್ರನ್ನು ಹೇಳಿ.
ಯಲ್ಲಪ್ಪ ರೀ.
ಕಲ್ಲಪ್ಪ.
ಯಲ್ಲಪ್ಪ, ಯಲ್ಲಪ್ಪ ರೀ.
ಯಲ್ಲಪ್ಪ.
ಹ್ಞೂ.
ವರಿಗಳು ತಗೊಬೇಕು, ಇನ್ನೂ ತಗೊಂಡಿಲ್ಲ?
ಹೋಗು. ಇನ್ನೂ ತೊಗೊಂದಿಲ್ಲ ರೀ. ಇನ್ನೂ ಕುಡುರಾಗ ಐತ್ರಿ ದನ.
ಹಾಂ ಹಾಂ.
ಇನ್ನೂ ತೊಗೊಂದಿಲ್ಲ ರೀ. ಇನ್ನೂ ಎರಡು.
ಇನ್ನು ಜಾತ್ರೆ ಕೂಡ್ತಾ ಐತಿ ಈಗ.
ಹಾಂ, ಇನ್ನೂ ಈಗ ಸ್ಟಾರ್ಟಿಂಗ್ ಆಗೈತ್ರಿ.
ಹಾಂ ಹಾಂ.
ಇನ್ನೂ 2-3 ದಿವಸ.
ನಿಮ್ಮ ಹೆಸರು? ಮಾಂತೇಶ್.
ದನಗಳು ಬರೀ ಕರ್ಮಲ್ ಐತ್ರಿ ಈಗ.
ಹಾಂ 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 ಹಾಂ.
ದೊಡ್ಡ ಎತ್ತುಗಳು ಇಲ್ರಿ. ದೊಡ್ಡ ಎತ್ತುಗಳು ನಾಳೆ ಇವತ್ತ ಕೂಡ್ತಾವಂತ್ರಿ.
ದೊಡ್ಡ ಎತ್ತುಗಳು ಬಂದಮೇಲೆ ವ್ಯಾಪಾರ ಮಾಡ್ತೀರ?
ವ್ಯಾಪಾರ ಮಾಡಿ ಗದಗ ಜಿಲ್ಲಾ ರೀ.
ಗದಗು.
ನಮಸ್ತೆ ಹೇಳಿ ಸರ್.
ಯಾವೂರು ಸರ್ ನಿಮ್ಮದು?
ನಮ್ಮದು ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲಾ,
ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು, ಯಾವಳ್ಳಿ?
ಬಸವನಹಳ್ಳಿ.
ಬಸವನಹಳ್ಳಿ ಅಂತೇಳಿ.
ಬಸವನಹಳ್ಳಿ.
ಹೌದು
ವರಿ ತಾಣಕ್ಕೆ ಬಂದಿದ್ದೀರ?
ಹೌದು, ಹೋರಿ ತಗೊಳಕ್ ಬಂದೀವಿ.
ಹಾಂ
ತುಂಬ ಎರಡಲ್ಲು ಮತ್ತು ಹಲ್ಲು ಮಾಡದೇ ಇರೋ ಕರುಗಳೇ ಜಾಸ್ತಿ ಇದ್ದಾವೆ.
ಹಾಂ ಹಾಂ
ನಾವು ಅಲ್ಲಿಂದ ನಿರೀಕ್ಷೆ ಮಾಡಿ ಬಂದಿರೋದು ಆರಲ್ಲು ಕಡೆಯಲ್ಲಿನ ದನಗಳು, ಒಳ್ಳೆ ಹಳ್ಳಿಕಾರ್ ದನ ಸಿಗ್ತದ ಅನ್ನೋ ಒಂದು ಇದನ್ನ ಹಿಡ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಹಾಂ. ಇದ್ರ ಮೇಲೆ ಬಂದಿದ್ದೀರ?
ಹಾಂ,
ಹಾಂ.
ನೀನು ಜಾತ್ರೆ ಬರ್ತಾ ಇದೆ, ಜನಗಳು ರೈತರು ಇನ್ನೂ ದನಗಳನ್ನ ತರ್ತಾ ಇದ್ದಾರೆ.
ಇನ್ನೂ ಬರ್ತಾ ಇದ್ದಾವೆ.
ಆದರೂ ಇನ್ನೂ 4-5 ದಿವಸ ಇರುತ್ತಂತೆ ಈ ಜಾತ್ರೆ.
ಹಾಂ ಹಾಂ
ನೋಡಿ ನಮಗೆ ಆದರೆ ರೇಟ್ ತುಂಬ ಹೇಳ್ತಾ ಇದ್ದಾರೆ.
ಹಾಂ
ರೈತರಿಗೆ ಅನುಕೂಲ ಆಗಂಗೆ ಮತ್ತು ಖರೀದಿದಾರರಿಗೂ ಅನುಕೂಲ ಆಗಂಗೆ ಇವರು ರೈತರು ಇಲ್ಲಿರೋಂಥ ಸ್ಥಳೀಯ ರೈತರು ಸಹಕಾರ ನೀಡಿದರೆ ನಾವು ಇಲ್ಲಿಂದ ದನಗಳನ್ನ ನಮ್ಮ ಡಿಸ್ಟಿಕ್ಕಿಗೆ ತಗೊಂಡೋಗುವಂಥ ಎಲ್ಲ ಲಕ್ಷಣಗಳು ನಮ್ಮಲ್ಲಿದ್ದಾವೆ.
ಹಾಂ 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 ಹಾಂ. ನಿಮಗೆ ಬೇಕಾದಂಥ ಇನ್ನು ಓರಿಗಳು ಇನ್ನೂ ಬಂದಿಲ್ಲ?
ಬಂದಿಲ್ಲ, ಬರ್ತಾ ಇದ್ದಾವೆ.
ಬಂದಿಲ್ಲ, ಬರತ್ತ ಬರ್ತೈತೆ ಸರ್. ಇವತ್ತು ಕಟ್ತೈತೆ ಜಾತ್ರೆ, ನೋಡ್ಬೇಕು. ನಾವು ಒಂದ್ ದಿವಸ ಮುಂಚೆನೆ ಬಂದಿದೀವಿ, ನೋಡ್ಬೇಕು.
ಹಾಂ
ಅದ್ರ ರೇಟ್ ಹೇಳ್ತಿದಾರೆ, ತುಂಬಾ ರೇಟ್ ಹೇಳ್ತಿದಾರೆ.
ಇವರು 1 to double rate ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಸಣ್ಣವೆಲ್ಲ.
ಆ ರೇಟಲ್ಲಿ ನಮಗೆ ತುಂಬ ವ್ಯತ್ಯಾಸ ಕಾಣ್ತಾ ಇದೆ ನೋಡಿ.
ಹಾಂ ಹಾಂ
ಅಂದರೆ ಸ್ಥಳೀಯ ರೈತರು ನಮ್ಮ ಬೇರೆ ಜಿಲ್ಲೆಗಳಿಂದ ಬಂದಂಥ ರೈತರಿಗೆ ಒಂದು ಹೊಂದಾಣಿಕೆಯ ಬೆಲೆಯಲ್ಲಿ ದನಗಳನ್ನ ಕೊಟ್ಟರೆ ನಾವು ಖರೀದಿ ಮಾಡೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ.
ಹಾಂ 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 ಹಾಂ. Okay, thank you.
ಧನ್ಯವಾದಗಳು.
Okay
Thank you, thank you.
ಯಜಮಾನ್ರ, ನಿಮ್ಮವ ಯಾವೂರವು?
85 ಗುಬ್ಬಿ.
ಗುಬ್ಬಿ 85 ಹೇಳ್ತಾ ಇದ್ರ. ನಿಮ್ಮ ಹೆಸರು?
ವೆಂಕಟೇಶ್.
ವೆಂಕಟೇಶ್.
ಏನಂದ್ರೆ ಕಂಪಣ ಈಗ ಕೇಳ್ಬೇಕಿತ್ತ,
ಹೇಳಿದೆ ಪಾಪ, ಹಣ್ಣು ಭಾರಿ ಸಿಗೈತ್ ಪಾಪ.
ಎಲ್ಲಿ ಕೇಳಿದ್ರೆ?
ಏ ಕೇಳಿ ನಾವು.
ಅಣ್ಣ, ಯಾವೂರ್ದು ಬರ್ರಿ?
ಹೊಸ್ಕೆರೆ.
ಹೊಸ್ಕೆರೆ. ನಿಮ್ಮ ಹೆಸರು?
ತಿಮ್ಮಯ್ಯ.
ತಿಮ್ಮಯ್ಯ. ಏನು ಹೇಳಿದ್ರ ವ್ಯಾಪಾರ?
85.
85 ಹೇಳಿದ್ರ. ಅಲ್ಲಾಗೈತಾ?
ಎರಡಲ್ಲ.
ಎರಡಲ್ಲಾಗೈತೆ. ಕೆಲಸ ಮಾಡೈತಾ?
ಕೆಲಸ ಮಾಡೈತಿ.
ಒಂಟಿ ತಂದಿದ್ರಾ?
ಜೊತೆ ಮಾರಿದ್ವಿ ಒಂದು ಒಂಟಿ.
ಜೊತೆ ಮಾರಿದ್ರ? ಇವ್ಯಾರವು?
ನಮ್ಮವ ಯಾವ.
ಇವಕ್ಕೇನು ಹೇಳ್ತೀರಾ?
ಹೇಳ್ರಿ.
75. ನಿಮ್ಮ ಹೆಸರು? ಯಾವೂರು? ಹೊಸ್ಕೆರೆ. ಯಾವೂರವು? ಗೋಳೂರು. ಇದು ಪತ್ರ ಮತ್ಕಟ್ಟನಾ? ಏನು ಹೇಳ್ತೀರಾ ವ್ಯಾಪಾರ?
35 ಹೇಳ್ತೀನಿ.
35. ನಿಮ್ಮ ಹೆಸರು?
ಸಫಾರಿ ಸಿದ್ದಪ್ಪ.
ಸಿದ್ದಪ್ಪ. ಇದು ವರಿ ಕೃಷ್ಣಪ್ಪ, ಗೂಳೂರ? ಹೈ ಹಾ. ಅಣ್ಣ, ಯಾವೂರವು?
ಇವು ಶಿರಾ.
ಶಿರಾ. ನಿಮ್ಮ ಹೆಸರು?
ಶಿವಣ್ಣ.
ಶಿವಣ್ಣ. ಏನು ಹೇಳ್ತಿದ್ರ ವ್ಯಾಪಾರ?
1.47.
1.40 ಹೇಳ್ತಿದ್ರ. ಅಲ್ಲಾಗ್ಯವೆ?
ಅಲ್ಲ, ಎರಡೆರಡಲ್ಲ.
ಎರಡಲ್ಲಾಗ್ಯವೆ. ಸಾಕಿರವ, ಕೊಂಡಿರವ?
ಇಲ್ಲ, ಸಾಕಿರವು.
ಸಾಕಿರವು. ಇದೊಂದೇ ಜೊತೆನಾ?
ಹ್ಞೂ, ಒಂದೇ ಜೊತೆ.
ಬರೀ ನಿಮ್ಮವ ಇವು? ಯಾವೂರವು?
ಕಟಾವಿರ್ನಳ್ಳಿ, ಕಳಂಬಳ.
ಕಟಾವಿರ್ನಳ್ಳಿ, ಕಳ್ಳಂಬೆಳ್ಳ. ನಿಮ್ಮ ಹೆಸರು?
ಪ್ರವೀಣ್.
ಪ್ರವೀಣ್. ಏನು ಹೇಳಿದ್ರಿ ವ್ಯಾಪಾರ?
1.45.
1.45. ಯಾರಾದ್ರು ಕೇಳೋರಾ?
ಹ್ಞೂ, ಕೇಳ.
ಎಷ್ಟು ಕೇಳೋರೆ?
1.25.
1.25 ಕೇಳೋರು, ಇನ್ನೂ ಕೊಟ್ಟಿಲ್ಲ. ಎಷ್ಟೆಲ್ಲಾಗ್ಯವೆ?
ಎರಡಲ್ಲು, ನಾಲ್ಕಲ್ಲು.
ಒಂದು ಎರಡಲ್ಲು, ಒಂದು ನಾಲ್ಕಲ್ಲು. ಸಾಕಿರವ, ಕೊಂಡಿರವ?
ಸಾಕಿರೋ.
ಸಾಕಿರವು. ಕೆಲಸ ಮಾಡ್ಯಾವ?
ಹ್ಞೂ.
ಗಾಡಿ ಎಲ್ಲ ಹೊಡೆದವೆ?
ಹ್ಞೂ, ಗಾಡಿ ಹೊಡೆದ.
ಯಜಮಾನ್ರೆ, ಯಾವೂರಿಂದ ಬರ್ತಾ ಇದ್ದೀರಾ? ಧಾರವಾಡ. ನೀವು ಧಾರವಾಡನಾ?
ಹೌದು.
ದನಗಳು ತಾಣಕ್ಕೆ ಬಂದಿದ್ರಾ?
ಹ್ಞೂ ರೀ.
ಇವಾಗ ಬಂದ್ರಾ?
ಹಾಂ,
ಬೆಳಗ್ಗೆ ಬೆಳಗ್ಗೆ ಬಿದ್ದ.
ಬೆಳಗ್ಗೆ ಬಂದ್ರಿ. ಅಲ್ಲ, ವ್ಯಾಪಾರ ಮಾಡಿದ್ರಾ?
ಇಲ್ರಿ.
ಇನ್ನೂ ಇಲ್ಲ. ಎಷ್ಟು ಜೊತೆ ತಗೊಂಡು ಹೋಗ್ತೀರಾ?
ನೋಡಾತೆ ನೋಡಾತೆ.
ನೋಡ್ರಿ, ಜಾತ್ರೆಗೆ ಬಂದವ್ರಿ.
ಹಾಂ
ಇನ್ನ ಜಾತ್ರೆ ಕೂಡಿಲ್ಲ ಅಂತಾರ.
ಹಾಂ,
ಜಾತ್ರೆ ಕುಡಿದ ಮೇಲೆ ನೋಡ್ಕೊಂಡು ನಮ್ಗೆ ಪಸಂದ್ ಬಂದ್ರೆ ಕೂಡ್ತೈತೆ.
ಇನ್ನು ಈಗ ಕೂಡ್ತಾ ಐತೆ. ಹಾಂ ಹಾಂ, ಎಲ್ಲ ಎಷ್ಟು ಜೊತೆ ತಗೊಂಡು ಹೋಗ್ತೀರಾ?
ಏನು ಅವ್ರು ತಗೊಂಡು ಬಂದು ತತ್ತೀರಿ ಮಾಲ್ ಇದ್ದಂಗೆ ರೀ.
ಏ ಹೋರಿ ಮ್ಯಾಗ ಹೋರಿ ನಮ್ಮ ನಮ್ಮ ಮನಸ್ಸು ಬಂದ್ರೆ ನಾವು ತಗೋತೇವೆ.
ವರಿ ಮೇಲೆ ನಿಮಗೆ ಇಷ್ಟ ಆಗಿದ್ದು ತಗೊಂಡು ಹೋಗ್ತೀರಾ? ಹಾಂ ಹಾಂ,
ತಾಳ್ಕ ಇದಿಲ್ಲ.
ನಿಮ್ಮ ಹೆಸರು?
ಶೇಖಪ್ಪ ರೀ.
ಶೇಖರಪ್ಪ.
ಶೇಖ.
ನಿಮ್ಮ ಹೆಸರು?
ನಿಂಗಪ್ಪ, ಧಾರವಾಡ.
ನಿಂಗಪ್ಪ, ಧಾರವಾಡ. ನಿಮ್ಮ ಹೆಸರು?
ನಿಮ್ಸಿ.
ಎಲ್ಲರೂ ಧಾರವಾಡದಿಂದ ಬಂದಿದ್ರ?
ಹಾಂ, ಎಲ್ಲ ಧಾರವಾಡ.
ಹಾಂ, ಒಳ್ಳೇದಾಗಲಿ, ಚೆನ್ನಾಗಿ ವ್ಯಾಪಾರ ಮಾಡ್ಕೊಂಡು ತಗೊಂಡೋಗಿ.
ಹ್ಞೂ.
ನಿಮ್ಮವ
ಹ್ಞೂ ಕೊಡ್ರೆ.
ಯಾವೂರವು?
ಅಮ್ಮನಘಟ್ಟ.
ಅಮ್ಮನಘಟ್ಟ.
ಹಾಂ,
ಏನು ಹೇಳಿದ್ರ ವ್ಯಾಪಾರ?
55.
ಜೊತೆ 55?
ಹ್ಞೂ,
ಅದಕ್ಕೆ
ಅದು ಬೇರೆ ಸಪ್ರೇಟ್, ಅದು ಬೇರೆ ನಮ್ದಲ್ಲ.
ಅದು ನಿಮ್ದಲ್ವಾ? ಎಷ್ಟು ವರ್ಷ ಇವು?
ಇನ್ನು 10 ತಿಂಗಳ ಕರುಗಳು.
ಇನ್ನು 10 ತಿಂಗಳ ಕರ.
ಹ್ಞೂ, ಗೇಮೇ ನೋಡಿದ್ದೇವೆ ಅಲ್ಲೇ.
ಅಲ್ಲ, ಗೇಮಿಂಗ್ ಮಾಡವ?
ಹಾಂ, ಕೆಲಸ ನೋಡ್ತೇವೆ.
ಮನೇಲಿ ಹುಟ್ಟಿದ್ದ?
ಹಾಂ, ಇದು ಮನೆಗೆ ಹುಟ್ಟಿತ್ತು, ಅದು ತಂದು ಹಾಕಿದ್ದು.
ಹಾಂ ಹಾಂ, ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರ್. ಅಲ್ಲಿ ಎಷ್ಟು ಚಿಕ್ಕ ವಯಸ್ಸಿಗೆ ಗೇಮೇ ಕಲ್ಸಿದ್ರಾ?
ಹ್ಞೂ ಸ್ವಾಮಿ, ತೋರಿಸ್ತೀನಿ ಬೇಕಾರೆ ವಿಡಿಯೋ ಇಲ್ಲೇ ಐತೆ, ವಿಡಿಯೋ ತೋರಿಸ್ತೀನಿ.
ಹಾಂ, ಇಲ್ಲ ಇರಲಿ ಇರಲಿ. ನಿಮ್ಮ ಫೋನ್ ನಂಬರ್ ಹೇಳಿ.
Phone number 8453895780.
8453895780. ಯಾರು ಬೇಕು ಅಂದರೆ ಕೇಳಿ ಫೋನ್ ಮಾಡ್ತಾರೆ. ಓಕೆ ಓಕೆ.
ಸರಿನಾ? ನೋಡ್ರ ಹೇಕರ ಗೇಮ್ ನೋಡಿದಾಗ.
ಕರುನಾಡ ಕ್ರಿಯೇಷನ್ ಅಂತ ನೋಡಿ ವೀಕ್ಷಕರೇ, ಈ ಕರುಗಳು ಈ ಚಿಕ್ಕ ವಯಸ್ಸಿಗೆ ಗೇಮೇ ಮಾಡ್ತಾ ಇದ್ದಾವೆ. ಯಾರು ಬೇಕಾದರೆ ತಗೋಬೋದು.
ಚಿಕ್ಕಗೂಳ.
ಹಾಂ, ಚಿಕ್ಕಗೂಳ ಎಲ್ಲಿ ಬರುತ್ತೆ?
ಚಿಕ್ಕಗೂಳ. ಕಳ್ಳಂಬಳದಿಂದ ಆ ಕಡೆ ಬರ್ತೈತಿ.
ಕಳ್ಳಂಬೆಳ್ಳ.
ಹಾಂ
ಯಾರು ನಿಮ್ಮವೇನಾ?
ಹಾಂ
ಅವು ನಿಮ್ಮವೇ.
ಹಾಂ, ನಮ್ಮ ಅಣ್ಣರವು ಅವು ತಮ್ಮನವು, ಇವು ನನ್ನವು.
ಹಾಂ ಹಾಂ, ಇದಕ್ಕೇನು ಹೇಳಿದ್ರ ವ್ಯಾಪಾರ?
ಈಗ 45,000 ಹೇಳ್ತೀನಿ.
45,000. ಜೊತೆನಾ?
ಒಂಟಿ ಒಂಟಿ ಇದು ಓರಿ.
ಒಂಟಿ ಒಂಟಿ.
ಇದು ಒಂದು ವರ್ಷದ?
ಹಾಂ, ಒಂದು ವರ್ಷದ್ದು.
ಹ್ಞೂ ಹ್ಞೂ. ನಿಮ್ಮ ಹೆಸರು?
ಕಂಬಣ್ಣ.
ಕಂಬಣ್ಣ. ಸಾಕಿರೋದು ಕೊಂಡಿದ್ದು?
ಇದು ಕೊಂಡಿದ್ದೆ.
ಹಾಂ.
ಕೊಂಡ್ಕೊಂಬಂದಿದ್ದು 25,000ಕ್ಕೆ.
ಹಾಂ ಹಾಂ.
ಇದನ್ನು ಕೊಂಡ್ಕೊಂಬಂದಿದ್ದೆ, ಇವಾಗ 45,000 ಹೇಳ್ತೀನಿ.
ಹ್ಞೂ ಹ್ಞೂ. ಅವಕ್ಕೇನು ಹೇಳ್ತಾರೆ?
75,000 ಹೇಳ್ತೀನಿ.
75,000.
ಹ್ಞೂ.
ಅವು ಸಾಕಿರವ ಕೊಂಡಿರವ?
ಅವು ಕೊಂಡಿರೋದೆ.
ಹ್ಞೂ ಹ್ಞೂ.
ಹ್ಞೂ.
ಅವು?
ಅವು ಬಡನಳೆ ಕೊಂಡ್ಕೊಂಬಂದಿರೋದೆ.
ಅದಕ್ಕೇನು ಹೇಳ್ತಾರೆ?
ಅವಕ್ಕೆ 80,000 ಹೇಳ್ತೀವಿ.
80,000. ಹ್ಞೂ ಹ್ಞೂ.